ಈ ಈ ಈ ಒಂದು ಅಭಿಯಾನದಲ್ಲಿ ಈ ತಂಡದಲ್ಲಿ ಯತ್ನಾಳ್ ಅವರ ನೇತೃತ್ವದಲ್ಲಿ ಸನ್ಮಾನ್ಯ ರಮೇಶ್ ಜಾರಕಿಹೊಳಿ ಅವರಿದ್ದಾರೆ ಸಿದ್ದೇಶ ನಮ್ಮ ಹಿರಿಯ ನಾಯಕರಾದಂಥ ಕೇಂದ್ರದ ಮಾಜಿ ಸಚಿವರಾದಂಥ ಸಿದ್ದೇಶ್ ಅವರಿದ್ದಾರೆ ರಾಜ್ಯದ ಮಾಜಿ ಸಚಿವರು ನಾಯಕರಾದಂಥ ಕುಮಾರ್ ಬಂಗಾರಪ್ಪ ಅವರಿದ್ದಾರೆ ಶಾಸಕ ಮಿತ್ರರಾದಂಥ ನಾಯಕರಾದಂಥ ಹರೀಶ್ ಅವರಿದ್ದಾರೆ ಹಾಗೆಯೇ ನಮ್ಮ ಜೆ ಡಿ ಎಸ್ಸಿನ ಮುಖಂಡರಾಗಿರ್ತಕ್ಕಂಥ ಎನ್ ಆರ್ ಸಂತೋಷ್ ಅವರಿದ್ದಾರೆ ಜಿಲ್ಲೆಯ ಅನೇಕ ಮುಖಂಡರು ನಮ್ಮ ಜೊತೆಗೆ ಸೇರಿದ್ದಾರೆ ಈ ಒಂದು ಈ ಜಿಲ್ಲೆಯ ಕೋಆರ್ಡಿನೇಷನನ್ನು ಈಶ್ವರ್ ಸಿಂಗ್ ಠಾಕೂರ್ ಅವರು ಮಾಡ್ತಾಯಿದ್ದಾರೆ ಈಶ್ವರ್ ಸಿಂಗ್ ಠಾಕೂರ್ ಅವರು ಯಾವ ಸ್ಥಳದಲ್ಲಿ ನಾವು ನಿಂತಿದ್ದೇವೆ ಈ ಸ್ಥಳದ ಬಗ್ಗೆನೂ ಹೋರಾಟ ಮಾಡಿ ಯಾರ ಕೈಗಿದು ಇದು ತಪ್ಪಿ ಹೋಗಿತ್ತೋ ಮುಸ್ಲಿಮ್ರ ಕೈಗೆ ಅದನ್ನು ವಾಪಸ್ ಇಲ್ಲಿ ನರಸಿಂಹನ ಸ್ಥಾಪನೆ ಮಾಡೋದಕ್ಕೆ ಕಾರಣೀಭೂತರು ಈ ರೀತಿಯ ದೇಶದ ಕೆಲಸವನ್ನು ಧರ್ಮದ ಕೆಲಸವನ್ನು ಎಲ್ಲರೂ ಮಾಡಬೇಕು ಜನಜಾಗೃತಿ ಮೂಡಬೇಕನ್ನೋ ಕಾರಣಕ್ಕಾಗಿ ನಮ್ಮೆಲ್ಲ ನಾಯಕರ ಪರವಾಗಿ ನಾನು ಮನವಿ ಇದ್ದೇನೆ ನಿಮಗೆ ವಕ್ಫಿನ ತೊಂದರೆ ಆಗಿದ್ದರೆ ದಯವಿಟ್ಟು ತಿಳಿಸಿ ಈಗ ತೊಂದರೆ ಆಗಿಲ್ಲದಿದ್ರು ಮುಂದೆ ತೊಂದರೆ ಆಗುವಂಥ ಸಾಧ್ಯತೆಗಳಿದೆ ವಫ್ ಕಾನೂನು ಹಂಗಿದೆ ಅದಕ್ಕಾಗಿ ಎಚ್ಚೆತ್ಕೊಳ್ಬೇಕು ಜನ ಅನ್ನುವಂಥ ಒಂದು ಜಾಗೃತಿಗೋಸ್ಕರ ನಾವು ಯಾತ್ರೆಯನ್ನು ಪ್ರಾರಂಭಿಸ್ತಾ ಇದ್ದೀವಿ ನಾನು ಆ ವಿಷಯಕ್ಕೆ ಹೋಗೋದಿಲ್ಲ ಇದು ಭಾಳ ಮುಖ್ಯವಾಗಿ ಜನಜಾಗೃತಿ ಮಾಡಬೇಕಾಗಿರುವಂಥದ್ದು ಕೇಳಿ ಆ ವಿಷಯಕ್ಕೆ ನಾನು ಕಾಂಟ್ರವರ್ಸಿಗೆ ಹೋಗ್ಬಾ ಹೋಗೋದಿಲ್ಲ ದಯವಿಟ್ಟು ತಮಗೂ ವಿನಂತಿ ಮಾಡಿಕೊ ತಮಗೂ ವಿನಂತಿ ಮಾಡಿಕೊಟ್ಟು ಕೇಳಿ ನನ್ನ ಪ್ರಶ್ನೆ ಉತ್ತರ ತಮಗೂ ವಿನಂತಿ ಇಷ್ಟೇ ನಂದು ಇದೊಂದು ದೊಡ್ಡ ಪಿಡುಗು ಇದು ಅನೇಕ ವರ್ಷಗಳಿಂದ ಜನ ತೊಂದರೆಯಲ್ಲಿದ್ದಾರೆ ಅದಕ್ಕಾಗಿ ನಾವು ಶಾಸಕರು ಇರ್ಬೋದು ಮಾಜಿ ಇರ್ಬೋದು ಮಾಜಿ ಮಂತ್ರಿಗಳಿರ್ಬೋದು ಇರ್ಬೋದು ಅವರವರ ಕ್ಷೇತ್ರದಲ್ಲಿ ನಮ್ಮ ಜೊತೆಗೆ ಅವರೇ ಸ್ವಂತವಾಗಿ ಯಾರಾದರೂ ಇದನ್ನು ಹೋರಾಟ ಮಾಡಲಿ ಅನ್ನುವಂಥ ಸಲಹೆ ನಂದು

ಜನ ಜನರ ಜಾಗೃತಿ ಕೆಲಸ ನಾವು ಮಾಡ್ತಾ ಇದ್ದೀವಿ ನೀವು ಎಷ್ಟೇ ಅವ್ರು ಹೇಳಿದರೂ ಕೂಡ ನಾವು ಬಸವಣ್ಣವ್ರ ತತ್ವದಲ್ಲಿ ನಂಬಿಕೆ ಇಟ್ಟಿದ್ದೀವಿ ನನಗಿಂತ ಕಿರಿಯರಿಲ್ಲ ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂದಂಗೆ ನಾವು ಅವ್ರಿಗಿಂತ ಸಣ್ಣವರೇ